ನಮಸ್ಕಾರ ವಿದ್ಯಾರ್ಥಿ ಬಂಧುಗಳೇ, ಈ ವಿಡಿಯೋದಲ್ಲಿ 9ನೇ ತರಗತಿ ತಿಳಿ ಕನ್ನಡ ದ್ವಿತೀಯ ಭಾಷಾ ಕನ್ನಡ ಪಠ್ಯಪುಸ್ತಕ, ಇದರಲ್ಲಿ ಬರುವಂತಹ ಅರಳಿಕಟ್ಟೆ, ಇದನ್ನು ಬರೆದವರು ಡಾಕ್ಟರ್ BGL ಸ್ವಾಮಿ. ಈ ಪಾಠದ ಪ್ರಶ್ನೋತ್ತರಗಳನ್ನು ತಿಳಿದುಕೊಳ್ಳೋಣ. ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಪ್ರಿಯ ವಿದ್ಯಾರ್ಥಿ ಮಿತ್ರರೇ. ಕೃತಿಕಾರರ ಪರಿಚಯ. ಡಾಕ್ಟರ್ BGL ಸ್ವಾಮಿ ಅವರ ಪೂರ್ಣ ಹೆಸರು ಬೆಂಗಳೂರು ಗುಂಡಪ್ಪ ಲಕ್ಷ್ಮೀನಾರಾಯಣ ಸ್ವಾಮಿ. ಇವರು 1916ರಲ್ಲಿ ಬೆಂಗಳೂರಿನಲ್ಲಿ ಜನಿಸಿದರು. ಇವರ ತಂದೆ ಕನ್ನಡದ ಪ್ರಖ್ಯಾತ ಲೇಖಕರು, ಕವಿಗಳೂ ಆದ DV ಗುಂಡಪ್ಪನವರು. ಇವರ ಪ್ರಮುಖ ಕೃತಿಗಳೆಂದರೆ ದೌರ್ಗಂಧಿಕಾಪಹರಣ, ಶಾಸನಗಳಲ್ಲಿ ಗಿಡಮರಗಳು, ನಮ್ಮ ಹೊಟ್ಟೆಯಲ್ಲಿ ದಕ್ಷಿಣ ಅಮೆರಿಕ, ಹಸುರುವನ್ನು, ಪಂಚಕಲಶ ಗೋಪುರ, ಕಾಲೇಜು ರಂಗ, ಕಾಲೇಜು ತರಂಗ, ತಮಿಳು ತಲೆಗಳ ನಡುವೆ ಮುಂತಾದವು. ಇವರಿಗೆ ರಾಜ್ಯ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ, ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿಗಳು ದೊರೆತಿವೆ. ಶ್ರೀಯುತರು 1980ರಲ್ಲಿ ಇಹಲೋಕವನ್ನು ತ್ಯಜಿಸಿದರು. ಪ್ರಸ್ತುತ ಅರಳಿಕಟ್ಟೆ ಗದ್ಯ ಭಾಗವನ್ನು BGL ಸ್ವಾಮಿಯವರ ಹಸುರುವನ್ನು ಕೃತಿಯಿಂದ ಆರಿಸಲಾಗಿದೆ. ಇಷ್ಟು BGL ಸ್ವಾಮಿಯವರ ಕೃತಿಕಾರರ ಪರಿಚಯವಾಗಿದೆ ಮಕ್ಕಳೇ. ಅಭ್ಯಾಸ. ಫಸ್ಟ್ ಮೈನ್ ಪದಗಳ ಅರ್ಥ: ಆದರ, ಪ್ರೀತಿ, ಗೌರವ. ಉದ್ಧರಣೆ, ತೀರ್ಥದ ಸಣ್ಣ ಚಮಚ. ಕಾಪು, ಕಾಯುವಿಕೆ, ಕಾವಲು, ರಕ್ಷಣೆ. ಕೃಶ, ಬಡಕಲು, ಅಶಕ್ತ. ಪ್ರತಿಷ್ಠೆ, ಸ್ಥಾಪನೆ. ರಿಟೈರ್ ಇಂಗ್ಲಿಷ್ ಪದ, ನಿವೃತ್ತಿ. ಸತ್ರ, ಛತ್ರ. ಸಾಷ್ಟಾಂಗ ಬೀಳು, ದೀರ್ಘದಂಡ ನಮಸ್ಕಾರ ಮಾಡು. ಉತ್ಕಟ, ಪ್ರಬಲ. ಉದ್ಯುಕ್ತ, ಕೆಲಸದಲ್ಲಿ ತೊಡಗಿದ, ಪ್ರಯತ್ನಿಸಿದ. ಕೃತಕೃತ್ಯ, ಸಾರ್ಥಕ, ಧನ್ಯ, ಇಚ್ಛೆ ಪೂರ್ತಿಗೊಂಡ. ಕಾರ್ಪೊರೇಷನ್ ಇಂಗ್ಲಿಷ್ ಪದ, ನಗರ ಪಾಲಿಕೆ. ವಿಘ್ನ, ಅಡಚಣೆ. ವೃದ್ಧ, ವಯಸ್ಸಾದ ವ್ಯಕ್ತಿ, ಮುದುಕ. ಸರ್ಕಾರ ಹಿಂದಿ ಪದ, ಆಡಳಿತ ನಡೆಸುವ ವ್ಯವಸ್ಥೆ. ಎರಡನೇ ಮೇನು ಪ್ರಶ್ನೆಗಳು. ಆ ಮೇನು ಕೆಳಗಿನ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿರಿ. ಒಂದನೇ ಪ್ರಶ್ನೆ, ಶೇಷಪ್ಪನವರಿಗೆ ಜೀವನದಲ್ಲಿದ್ದ ಉತ್ಕಟ ಆಸೆ ಯಾವುದು? ಉತ್ತರ, ಶೇಷಪ್ಪನವರಿಗೆ ಜೀವನದಲ್ಲಿದ್ದ ಉತ್ಕಟ ಆಸೆ ಅಶ್ವತ್ಥ ಪ್ರತಿಷ್ಠೆ, ಪ್ರತಿಷ್ಠೆಯಾದ ಮರಕ್ಕೆ ಕಟ್ಟೆ ಕಟ್ಟುವುದು. ಎರಡನೇ ಪ್ರಶ್ನೆ, ಶೇಷಪ್ಪನವರು ಜೀವನೋಪಾಯಕ್ಕೆ ಏನು ಮಾಡುತ್ತಿದ್ದರು? ಉತ್ತರ, ಶೇಷಪ್ಪನವರು ಜೀವನೋಪಾಯಕ್ಕೆ ಭಿಕ್ಷೆ ಬೇಡುತ್ತಿದ್ದರು. ಮೂರನೇ ಪ್ರಶ್ನೆ, ಶೇಷಪ್ಪನವರು ಅಶ್ವತ್ಥ ಕಟ್ಟೆಯನ್ನು ಕಟ್ಟಲು ಗುರುತಿಸಿದ ಸ್ಥಳ ಯಾವುದು? ಉತ್ತರ, ಶೇಷಪ್ಪನವರು ಅಶ್ವತ್ಥ ಕಟ್ಟೆಯನ್ನು ಕಟ್ಟಲು ಗುರುತಿಸಿದ ಸ್ಥಳ ಬಸವನಗುಡಿಯಲ್ಲಿರುವ ಮಲ್ಲಿಕಾರ್ಜುನ ಸ್ವಾಮಿ ಗುಡಿಯ ಮುಂಭಾಗ. ಈ ಪ್ರದೇಶ ಬೆಂಗಳೂರಿನಲ್ಲಿ ಬರ್ತದೆ. ನಾಲ್ಕನೇ ಪ್ರಶ್ನೆ, ಅರಳಿಕಟ್ಟೆ ಗದ್ಯ ಭಾಗದ ಆಕರ ಗ್ರಂಥ ಯಾವುದು? ಉತ್ತರ, ಅರಳಿಕಟ್ಟೆ ಗದ್ಯ ಭಾಗದ ಆಕರ ಗ್ರಂಥ ಹಸಿರುವನ್ನು. ಐದನೇ ಪ್ರಶ್ನೆ, BGL ಸ್ವಾಮಿಯವರ ಪೂರ್ಣ ಹೆಸರೇನು? ಉತ್ತರ, BGL ಸ್ವಾಮಿಯವರ ಪೂರ್ಣ ಹೆಸರು ಬೆಂಗಳೂರು ಗುಂಡಪ್ಪ ಲಕ್ಷ್ಮೀನಾರಾಯಣ ಸ್ವಾಮಿ. ಆಮೇನು ಕೆಳಗಿನ ಪ್ರಶ್ನೆಗಳಿಗೆ 3-4 ವಾಕ್ಯಗಳಲ್ಲಿ ಉತ್ತರಿಸಿರಿ. ಒಂದನೇ ಪ್ರಶ್ನೆ, ಶೇಷಪ್ಪನವರ ದೇಹಾರೋಗ್ಯದ ಸ್ಥಿತಿ ಹೇಗಿತ್ತು? ಉತ್ತರ, ಶೇಷಪ್ಪನವರ ವಯಸ್ಸು ಸುಮಾರು 75-80 ಇರಬಹುದು. ಕೃಶವಾದ ದೇಹ, ಕುಳಿಬಿದ್ದ ಕಣ್ಣು, ದೃಷ್ಟಿಮಾಂದ್ಯ, ಕಿವಿಯು ಕೇಳಿಸುತ್ತಿರಲಿಲ್ಲ. ಕೈಯಲ್ಲಿ ಕೋಲು ಹಿಡಿಯದೆ ಒಂದು ಹೆಜ್ಜೆಯನ್ನು ಇಡುವಂತಿರಲಿಲ್ಲ. ಎರಡನೇ ಪ್ರಶ್ನೆ, ಶೇಷಪ್ಪನವರು ತಮ್ಮ ಆಸೆ ನೆರವೇರಿದುದರಿಂದ ಕೃತಜ್ಞತೆಯನ್ನು ಹೇಗೆ ಸಲ್ಲಿಸಿದರು? ಉತ್ತರ, ಶೇಷಪ್ಪನವರು ಲೇಖಕರ ಮನೆಗೆ ತಾಮ್ರದ ಪಂಚಪಾತ್ರೆ, ಉದ್ಧರಣೆ, ಒಂದು ಬಾಳೆಹಣ್ಣು, 2 ಸೇವಂತಿಗೆ ಹೂವು, ಅನಂತ ವಸ್ತ್ರ ಇವುಗಳನ್ನೆಲ್ಲ ತಂದು ಲೇಖಕರಂದರೆ ಡಿ.ವಿ. ಗುಂಡಪ್ಪನವರ ಮಗ BGL ಸ್ವಾಮಿಯವರು ಸೋದರತ್ತೆಯ ಕೈಯಲ್ಲಿ ಕೊಟ್ಟು ಇವುಗಳನ್ನು ಯಜಮಾನರಿಗೆ ತಲುಪಿಸಿಬಿಡಿ, ಕಾರ್ಯ ನನ್ನ ಉದ್ದೇಶಕ್ಕೆ ತಕ್ಕಂತೆ ನೆರವೇರಿತು, ಇನ್ನೊಂದು ಸಲ ಬಂದು ಯಜಮಾನರಿಗೆ ಸಾಷ್ಟಾಂಗ ಬೀಳುತ್ತೇನೆ, ದಯವಿಟ್ಟು ತಿಳಿಸಿಬಿಡಿ ಎಂದು ಹೇಳಿದರು. ಈ ರೀತಿಯಾಗಿ ತಮ್ಮ ಕೃತಜ್ಞತೆಯನ್ನು ಸಲ್ಲಿಸಿದರು. ಮೂರನೇ ಪ್ರಶ್ನೆ, ಶೇಷಪ್ಪನವರ ಆಸೆಯನ್ನು ಗಮನಿಸಿದ ಲೇಖಕರಿಗೆ ಬಾಲ್ಯದಲ್ಲಿ ಅನಿಸಿದ್ದೇನು? ಉತ್ತರ, ಈ ಮುದುಕ ಯಾಚನೆಯಿಂದ, ಯಾಚನೆ ಅಂದರೆ ಭಿಕ್ಷೆ ಬೇಡೋದು, ಯಾಚನೆಯಿಂದ ಜನರನ್ನು ತೊಂದರೆಗೀಡು ಮಾಡಿ ಮರನೆಟ್ಟು ಜಗುಲಿ ಕಟ್ಟಿಸದೆ ಹೋಗಿದ್ದರೆ ಯಾರು ಅಳುತ್ತಿದ್ದರು ಎಂದು ಲೇಖಕರು ಬಾಲ್ಯದಲ್ಲಿ ಅಂದುಕೊಂಡಿದ್ದರು. ನಾಲ್ಕನೇ ಪ್ರಶ್ನೆ, ಅಶ್ವತ್ಥಕಟ್ಟೆ ಜನರಿಗೆ ಹೇಗೆ ಉಪಯುಕ್ತವಾಗಿದೆ? ಉತ್ತರ, ಹಳ್ಳಿಯ ಸಾರ್ವಜನಿಕ ಸಮಾರಂಭಗಳು ಅಶ್ವತ್ಥ ಮರದ ಅಡಿಯಲ್ಲಿ ನಡೆಯುತ್ತಿವೆ. ಅಶ್ವತ್ಥ ಮರವೇ ಛಾವಣಿ, ಕಟ್ಟೆಯೇ ನೆಲಹಾಸು, ಮದುವೆ ಮುಂಜಿಗಳಿಗೆ ಪ್ರಶಸ್ತವಾದ ಕಲ್ಯಾಣ ಮಂಟಪ, ಮಕ್ಕಳ ಆಟ ಓಟ ಪಾಠಗಳಿಗೆ ಜಾಗ, ಹಿರಿಯರ ಗಾಳಿ ಸೇವನೆಗೂ ವಿಚಾರ ವಿನಿಮಯಕ್ಕೂ ಒಪ್ಪುವ ಆಶ್ರಯ, ಬೀದಿ ಮಾತಿಗೂ ಕಾಡು ಹರಟೆಗೂ ಕೀಟಲೆ ಕೋಟಲೆಗಳಿಗೂ ಮಾತೃಸ್ಥಾನವಾಗಿ ಅಶ್ವತ್ಥಕಟ್ಟೆ ರೂಪುಗೊಂಡಿದೆ. ಐದನೇ ಪ್ರಶ್ನೆ, ಲೇಖಕರು ಶೇಷಪ್ಪನವರಿಗೆ ಕೃತಜ್ಞತೆಯನ್ನು ಅರ್ಪಿಸಿದ್ದು ಏಕೆ? ಉತ್ತರ, ಶೇಷಪ್ಪನವರು ಅಶ್ವತ್ಥಕಟ್ಟೆ ನಿರ್ಮಿಸಿದ್ದು ಅದರಿಂದ ಜನರಿಗೆ ಆಗುತ್ತಿದ್ದ ಉಪಯೋಗವನ್ನು ಕಂಡು, ಅಲ್ಲದೆ ಬೀದಿಗೊಂದು ಊರಿಗೊಂದು ಅಶ್ವತ್ಥಕಟ್ಟೆ ಇರುವುದನ್ನು ಕಂಡು ಮರಗಳು ಸಂರಕ್ಷಣೆ ಆಗುತ್ತಿರುವುದನ್ನು ನೋಡಿ ಕೃತಜ್ಞತೆ ಅರ್ಪಿಸಿದರು. ಈ ಮೇನು ಕೆಳಗಿನ ಪ್ರಶ್ನೆಗಳಿಗೆ 7-8 ವಾಕ್ಯಗಳಲ್ಲಿ ಉತ್ತರಿಸಿರಿ. ಒಂದನೇ ಪ್ರಶ್ನೆ, ಶೇಷಪ್ಪನವರ ವ್ಯಕ್ತಿತ್ವದ ವಿಶೇಷತೆಗಳೇನು? ಉತ್ತರ, ಶೇಷಪ್ಪನವರ ವಯಸ್ಸು 75-80 ಇರಬಹುದು. ಕೃಶವಾದ ದೇಹ, ಕುಳಿಬಿದ್ದ ಕಣ್ಣು, ದೃಷ್ಟಿಮಾಂದ್ಯ, ಕಿವಿಯಂತೂ ಎಷ್ಟೋ ವರ್ಷಗಳ ಹಿಂದೆಯೇ ತನ್ನ ಕಾರ್ಯದಿಂದ ರಿಟೈರ್ಡ್ ಆಗಿಬಿಟ್ಟಿತ್ತು, ಅಂದರೆ ಕಿವಿ ಕೇಳಿಸ್ತಿರಲಿಲ್ಲ. ಕೈಯಲ್ಲಿ ಕೋಲು ಹಿಡಿಯದೆ ಒಂದು ಹೆಜ್ಜೆಯನ್ನು ಇಡುವಂತಿರಲಿಲ್ಲ. ನಿತ್ಯ ಭಿಕ್ಷೆಯಿಂದ ಜೀವನ. ಇಳಿ ವಯಸ್ಸಿನಲ್ಲಿ ಇವರನ್ನು ನೋಡಿಕೊಳ್ಳುವವರಾರೂ ಇರಲಿಲ್ಲ. ಆದರೆ ಅವರಿಗೆ ಒಂದೇ ಒಂದು ಉತ್ಕಟ ಆಸೆ, ಅಶ್ವತ್ಥ ಪ್ರತಿಷ್ಠೆ ಮಾಡಿ ಅದಕ್ಕೊಂದು ಕಟ್ಟೆ ಕಟ್ಟಬೇಕೆಂದು. ಅದಕ್ಕಾಗಿ ಬೆಂಗಳೂರಿನ ಬಸವನಗುಡಿಯಲ್ಲಿರುವ ಮಲ್ಲಿಕಾರ್ಜುನ ಗುಡಿಯ ಮುಂಭಾಗವನ್ನು ಆರಿಸಿಕೊಂಡರು. ಎರಡನೇ ಪ್ರಶ್ನೆ, ಶೇಷಪ್ಪನವರಿಗೂ ಲೇಖಕರ ಸೋದರತ್ತೆಗೂ ಯಾವ ರೀತಿಯ ಸಂಭಾಷಣೆ ನಡೆಯಿತು? ಉತ್ತರ, ಶೇಷಪ್ಪನವರು ಅನಂತ ವಸ್ತ್ರ, ಬಾಳೆಹಣ್ಣು ಇವುಗಳನ್ನೆಲ್ಲ ಲೇಖಕರ ಮನೆಗೆ ತಂದು ಅವರು ಸೋದರತ್ತೆಯ ಕೈಯಲ್ಲಿ ಕೊಟ್ಟು ಇವುಗಳನ್ನು ಯಜಮಾನರಿಗೆ ತಲುಪಿಸಿಬಿಡಿ, ಕಾರ್ಯ ನನ್ನ ಉದ್ದೇಶಕ್ಕೆ ತಕ್ಕಂತೆ ನೆರವೇರಿತು, ನನ್ನ ಋಣ ತೀರಿತು ಎಂದು ಹೇಳಿದರು. ಆಗ ಲೇಖಕರ ಸೋದರತ್ತೆ ಒಂದಿಷ್ಟು ಹಾಲು ಕುಡಿದು ಹೋಗಿ ಎಂದರು. ಆಗ ಶೇಷಪ್ಪನವರು ತಾನು ಈಗ ಜನಕ್ಕೆ ಭೋಜನ ಬಡಿಸಬೇಕು, ಅವರದಾದ ಮೇಲೆ ನನ್ನದು, ಅದಕ್ಕಾಗಿ ನಾಲ್ಕೈದು ಮನೆಗಳಿಗೆ ಹೋಗಿ ಭಿಕ್ಷೆ ತೆಗೆದುಕೊಳ್ಳಬೇಕು, ಆಮೇಲೆ ಅಡುಗೆ ಮಾಡಬೇಕು ಎಂದು ಹೊರಟು ಹೋದರು. ಈ ಮೇನು ಸಂದರ್ಭದೊಡನೆ ಸ್ವಾರಸ್ಯವನ್ನು ವಿವರಿಸಿರಿ. ಒಂದನೇ ಸಂದರ್ಭ, ಇವುಗಳನ್ನು ಯಜಮಾನರಿಗೆ ತಲುಪಿಸಿಬಿಡಿ. ಈ ವಾಕ್ಯವನ್ನು BGL ಸ್ವಾಮಿಯವರು ಬರೆದಿರುವ ಹಸುರುವನ್ನು ಕೃತಿಯಿಂದ ಆರಿಸಿರುವ Aralikatte ಎಂಬ ಗದ್ಯಭಾಗದಿಂದ ಆರಿಸಿಕೊಳ್ಳಲಾಗಿದೆ.
ಈ ಮಾತನ್ನು ಶೇಷಪ್ಪರವರು ಲೇಖಕರ ಸೋದರತ್ತೆಗೆ ಹೇಳಿದರು. ಸಂದರ್ಭ: ಶೇಷಪ್ಪನವರು ಇವುಗಳನ್ನು ಯಜಮಾನರಿಗೆ ತಲುಪಿಸಿಬಿಡಿ, ಕಾರ್ಯ ನನ್ನ ಋಣ ತೀರಿತು ಎಂದು ಹೇಳುವ ಸಂದರ್ಭದಲ್ಲಿ ಈ ಮಾತು ಬಂದಿದೆ. ಎರಡನೇ ಸಂದರ್ಭ, ಒಂದಿಷ್ಟು ಹಾಲು ಕುಡಿದು ಹೋಗಬೇಕು. ಉತ್ತರ: ಈ ವಾಕ್ಯವನ್ನು BGL ಸ್ವಾಮಿಯವರು ಬರೆದಿರುವ ಹಸುರು ಹೊನ್ನು ಕೃತಿಯಿಂದ ಆರಿಸಿರುವ Aralikatte ಎಂಬ ಗದ್ಯಭಾಗದಿಂದ ಆರಿಸಿಕೊಳ್ಳಲಾಗಿದೆ. ಈ ಮಾತನ್ನು ಲೇಖಕರ ಸೋದರತ್ತೆ ಶೇಷಪ್ಪನವರಿಗೆ ಹೇಳಿದರು. ಸಂದರ್ಭ: ಶೇಷಪ್ಪನವರು ಇನ್ನೊಂದು ಸಲ ಬಂದು ಯಜಮಾನರಿಗೆ ಸಾಷ್ಟಾಂಗ ಬೀಳುತ್ತೇನೆ, ದಯವಿಟ್ಟು ತಿಳಿಸಿಬಿಡಿ ಎಂದು ಸೋದರತ್ತೆಗೆ ಹೇಳಿ ಹೊರಡುವಾಗ ಸೋದರತ್ತೆ ಈ ಮೇಲಿನಂತೆ ಹೇಳಿದರು. ಮೂರನೇ ಸಂದರ್ಭ, ಅಕ್ಕಿ ಬೇಳೆ ಸಾಮಗ್ರಿಗಳನ್ನು ನಮ್ಮ ಮನೆಯಿಂದಲೇ ಕೊಡುತ್ತೇನೆ. ಉತ್ತರ: ಈ ವಾಕ್ಯವನ್ನು BGL ಸ್ವಾಮಿಯವರು ಬರೆದಿರುವ ಹಸುರು ಹೊನ್ನು ಕೃತಿಯಿಂದ ಆರಿಸಿರುವ Aralikatte ಎಂಬ ಗದ್ಯಭಾಗದಿಂದ ಆರಿಸಿಕೊಳ್ಳಲಾಗಿದೆ. ಈ ಮಾತನ್ನು ಲೇಖಕರ ಸೋದರತ್ತೆ ಶೇಷಪ್ಪನವರಿಗೆ ಹೇಳಿದರು. ಸಂದರ್ಭ: ಶೇಷಪ್ಪನವರು 4 ಜನಕ್ಕೆ ಅಡುಗೆ ಮಾಡಿ ಊಟ ಬಡಿಸಲು ಭಿಕ್ಷೆಗೆ ಹೋಗಬೇಕು ಎಂದಾಗ ಸೋದರತ್ತೆ ಈ ಮೇಲಿನಂತೆ ಹೇಳಿದರು. ನಾಲ್ಕನೇ ಸಂದರ್ಭ, ಅಶ್ವತ್ಥ ಬರಿಯ ಮರವಲ್ಲ. ಉತ್ತರ: ಈ ವಾಕ್ಯವನ್ನು BGL ಸ್ವಾಮಿಯವರು ಬರೆದಿರುವ ಹಸುರು ಹೊನ್ನು ಕೃತಿಯಿಂದ ಆರಿಸಿರುವ Aralikatte ಎಂಬ ಗದ್ಯಭಾಗದಿಂದ ಆರಿಸಿಕೊಳ್ಳಲಾಗಿದೆ. ಈ ಮಾತನ್ನು ಲೇಖಕರು ಓದುಗರಿಗೆ ಹೇಳಿದರು. ಸಂದರ್ಭ: ಲೇಖಕರು ಅಶ್ವತ್ಥ ಕಟ್ಟೆಯ ಬಗ್ಗೆ ತಿಳಿಸುತ್ತಾ ಅಶ್ವತ್ಥ ಬರಿಯ ಮರವಲ್ಲ, ಮದುವೆ ಮುಂಜಿಗಳಿಗೆ ಪ್ರಶಸ್ತವಾದ ಕಲ್ಯಾಣ ಮಂಟಪ ಎಂದು ಲೇಖಕರು ಅಶ್ವತ್ಥ ಕಟ್ಟೆಯ ಬಗ್ಗೆ ಹೇಳಿದರು. ಎರಡು ಮೇನು ಭಾಷಾಭ್ಯಾಸ. ಆ ಮೇನು ಕೆಳಗಿನ ಪದಗಳಿಗೆ ತತ್ಸಮ ತದ್ಭವ ರೂಪಗಳನ್ನು ಬರೆಯಿರಿ. 1 ನಿತ್ಯ ನಿಚ್ಚ, 2 ಕಾರ್ಯ ಕಜ್ಜ, 3 ಸಂಸ್ಥ ಸಂಸ್ಥೆ, 4 ಸ್ಥಾನ ತಾಣ, 5 ರಕ್ತ ರಕುತ, 6 ಭಿಕ್ಷೆ ಬಿಕ್ಕೆ. ಆ ಮೇನು ಕೆಳಗಿನ ಪದಗಳಿಗೆ ವಿರುದ್ಧಾರ್ಥ ಬರೆಯಿರಿ. 1 ಇಳಿ ಏರು, 2 ಆಸೆ ನಿರಾಸೆ, 3 ಕೃತಜ್ಞತೆ ಕೃತಜ್ಞತೆ. ಇಲ್ಲಿ ಜ್ಞಾನದು ಜ್ಞಾನದು ಮಾತ್ರ ನೀವು ಗಮನಿಸಿ. ಕೃತಜ್ಞತೆ ಅಂದರೆ ಉಪಕಾರ, ಕೃತಜ್ಞತೆ ಅಂದರೆ ಅಪಕಾರ ಅಂತ ಅರ್ಥ ಆಗ್ತದೆ. 4 ಭಾರ ಹಗುರ, 5 ಭಯ ನಿರ್ಭಯ, 6 ನಿಶ್ಚಿಂತೆ ಚಿಂತೆ. ಈ ಮೀನು ಕೆಳಗೆ ನೀಡಿರುವ ಪದಗಳನ್ನು ಮಾದರಿಯಂತೆ ವಿಭಿನ್ನಾರ್ಥಗಳಲ್ಲಿ ವಾಕ್ಯಗಳನ್ನು ರಚಿಸಿರಿ. ಅಂದರೆ ನಾನಾ ಅರ್ಥ, ಬೇರೆ ಬೇರೆ ಅರ್ಥಗಳು ಬರುವಂತೆ ವಾಕ್ಯವನ್ನು ರಚಿಸಬೇಕಾಗ್ತದೆ. ಮಾದರಿ ನೋಡಿ. ತಂದೆ, ಒಂದು ವಾಕ್ಯ, ನಾನು ಈ ಪುಸ್ತಕವನ್ನು ಅಂಗಡಿಯಿಂದ ತಂದೆ. ಅದೇ ರೀತಿ ಇನ್ನೊಂದು ವಾಕ್ಯ, ನನ್ನ ತಂದೆ ಬೆಂಗಳೂರಿಗೆ ಹೋಗಿದ್ದಾರೆ. ಈ ರೀತಿ ಎರಡು ಅರ್ಥವನ್ನು ಕೊಡ್ತದೆ. ಒಂದು ತೊರೆ, ಬೆಟ್ಟಗುಡ್ಡಗಳಲ್ಲಿ ತೊರೆಗಳು ಹರಿಯುತ್ತವೆ. ಇನ್ನೊಂದು ವಾಕ್ಯ, ಜನರು ಊರನ್ನು ತೊರೆದು ಹೋದರು. 2 ಕಳೆ, ಬೆಳೆಗಳ ನಡುವೆ ಬೆಳೆಯುವ ಕಳೆಯನ್ನು ಶುಚಿಗೊಳಿಸಬೇಕು. ಅದೇ ರೀತಿ ಇನ್ನೊಂದು ವಾಕ್ಯ, ಕಳೆದು ಹೋದ ಸಮಯಕ್ಕೆ ಚಿಂತಿಸಬಾರದು. ಮೂರನೇ ಪದ ಮಡಿ, ಮಹಾಭಾರತ ಯುದ್ಧದಲ್ಲಿ ಸಾವಿರಾರು ಯೋಧರು ಮಡಿದರು. ಅದೇ ರೀತಿ ಇನ್ನೊಂದು ವಾಕ್ಯ, ನಾನು ಮಡಿ ಬಟ್ಟೆಗಳನ್ನು ಧರಿಸುತ್ತೇನೆ. ನಾಲ್ಕನೇ ಪದ ಮುಗಿ, ಮನೆಯಲ್ಲಿ ದಿನಸಿ ಪದಾರ್ಥಗಳು ಮುಗಿದಿದೆ. ಇನ್ನೊಂದು ವಾಕ್ಯದ ಅರ್ಥ, ದೇವರನ್ನು ಕೈಮುಗಿದು ಪ್ರಾರ್ಥಿಸಿಕೊಳ್ಳಬೇಕು. ಈ ಮೀನು ಕೆಳಗಿನ ಪದಗಳನ್ನು ಬಿಡಿಸಿ ಸಂಧಿ ಹೆಸರಿಸಿ. ಒಂದನೇ ಪದ ಮನೆಗೊಬ್ಬ ಈಕ್ವಲ್ಸ್ ಮನೆಗೆ ಪ್ಲಸ್ ಒಬ್ಬ.
ಈಕ್ವಲ್ಸ್ ಲೋಪಸಂಧಿ. 2, ಕಿವಿಯಂತು ಈಕ್ವಲ್ಸ್ ಕಿವಿ ಪ್ಲಸ್ ಅಂತು ಈಕ್ವಲ್ಸ್ ಯಕಾರಾಗಮ ಸಂಧಿ. ಮೂರನೆಯ ಪದ ಭಿಕ್ಷೆಯಿಂದ ಈಕ್ವಲ್ಸ್ ಭಿಕ್ಷೆ ಪ್ಲಸ್ ಇಂದ ಈಕ್ವಲ್ಸ್ ಯಕಾರಾಗಮ ಸಂಧಿ. ನಾಲ್ಕನೇ ಪದ ಮರಕ್ಕೊಂದು ಈಕ್ವಲ್ಸ್ ಮರಕ್ಕೆ ಪ್ಲಸ್ ಒಂದು ಈಕ್ವಲ್ಸ್ ಲೋಪಸಂಧಿ. 5, ಇದೇಕೆ ಈಕ್ವಲ್ಸ್ ಇದು ಪ್ಲಸ್ ಏಕೆ ಈಕ್ವಲ್ಸ್ ಲೋಪಸಂಧಿ. ಆತ್ಮೀಯ ವಿದ್ಯಾರ್ಥಿ ಬಂಧುಗಳೇ, ಇದುವರೆಗೂ ಅರಳಿಕಟ್ಟೆ BGL ಸ್ವಾಮಿಯವರು ಬರೆದಿರುವಂತಹ ಪಾಠದ ಪ್ರಶ್ನೋತ್ತರಗಳನ್ನು ವಿವರಿಸಿದ್ದೇನೆ. ಈ ವಿಡಿಯೋವನ್ನು ಲೈಕ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ನಿಮ್ಮ ಫ್ರೆಂಡ್ಸ್ಗೆ ಶೇರ್ ಮಾಡಿ ಮತ್ತು ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳೋದನ್ನ ಮರೆಯಬೇಡಿ. ಎಲ್ಲರಿಗೂ ಸಹ ಧನ್ಯವಾದಗಳು.